ಯಾರಿಗೆ ಮಾತಾಡ್ತಾ ಇದೀಯೋ?
ಅದೆಂತಕ್ಕೂ ಸಾಧ್ಯವಿಲ್ಲ ಕಾಳಿಂಗ, ಎಂತಕ್ಕೂ ಸಾಧ್ಯವಿಲ್ಲ.
ಯಾಕೆ ಸಾಧ್ಯ ಇಲ್ಲ ಭಾವ? ಯಾಕೆ ಸಾಧ್ಯ ಇಲ್ಲ ಅಂದೆ? ಅದೇನೋ ಕಿರಿ ಮಗ, ಕಿರಿ ಮಗ. ಓಹೋ ಹೋ. ಭಾವ, ಆ ನಿನ್ನ ಹಿರಿ ಮಗನ ಹುಟ್ಟು ನನಗೆ ಗೊತ್ತಿಲ್ವೇ? ಆವತ್ತು ನಿನ್ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ತಿಪ್ಪೆ ಗುಂಡಿಯಲ್ಲಿ ಯಾವ ಹಾವನ ಮಾಡಿ ಬಿಸಾಕ್ ಹೋಗಿದ ಹಾವಿನ ಪಾಪದ ಪಿಂಡ ಅದು. ಅದನ್ನ ಎತ್ಕೊಂಡ್ಬಂದು ಸಾಕಿದ ಹಿರಿ ಮಗ. ಭಾವ, ನೋಡು, ನಾನೀಗ್ಲೇ ಹೇಳ್ತಾ ಇದ್ದೀನಿ, ನಿನಗ ಅವನು ಮಗ ಆಗಿರ್ಬೋದು, ಆದ್ರೆ ಆ ದರಿದ್ರದವನಿಗೆ ನನ್ನ ಮಗಳು.
ಅಪ್ಪ, ಯಾಕಪ್ಪ ಮಾವನ ಮೇಲೆ ಕೈ ಮಾಡ್ತಾ ಇದ್ದೀರಾ? ಅಲ್ಲ, ಈ ಸಂದರ್ಭದಲ್ಲಿ ಅವ್ರು ಏನ್ ತಪ್ಪು ಹೇಳಿದಾರೆ ಅಂತ? ಎಷ್ಟೋ ವರ್ಷದಿಂದ ಅದು ಯಾರನ್ನು ಬಚ್ಚಿಡದೆ ನಿಮ್ಮಷ್ಟಕ್ಕೆ ನೀವು ಗುಪ್ತವಾಗಿ ಮುಚ್ಚಿಟ್ಟಿರೋ ಕಟ್ಟು ಸತ್ಯನ ಹೊರತಂದಿರೋದಕ್ಕೆ ನೀವು ಅವ್ರ ಮೇಲೆ ಕೈ ಮಾಡಿದಾರಂದ್ರೆ ಇದೇಕೋ ನಿಮ್ಗೆ ಸರಿ ಕಾಣ್ತಿಲ್ಲ.
ಯಾರಿಗೆ ಮಾತಾಡ್ತಾ ಇದೀಯೋ? ಯಾರಿಗೆ ಮಾತಾಡ್ತಾ ಇದೀಯಾ? ಕಂದ,
ನಮಗ್ ಮದುವೆಯಾಗಿ ಎಷ್ಟೋ ವರ್ಷ ಮಕ್ಕಳು ಆಗದೆ ಇದ್ದಾಗ ನೂರಾರು ದೇವರಿಗೆ ಹರಕೆ ಹೊತ್ವಿ. ಆ ಭಗವಂತ ನಮಗೆ ಸಂತಾನ ಅನ್ನೋದೇ ಕರುಣಿಸ್ಲಿಲ್ಲ. ಕೊನೆಗೆ ಮಕ್ಕಳ ಮೇಲಿನ ಆಸೆನೇ ಬಿಟ್ಬಿಟ್ಟು ಹೇಗೋ ಬದುಕೋಣ ಅಂತ ಬದುಕು ಕಟ್ಕೊಂಡು ಬದುಕ್ತಿರ್ಬೇಕಾದ್ರೆ ಈ ನನ್ನ ಮುದ್ದು ಕಂದಮ್ಮ ಸಿಕ್ಕಿದ್ದು ಕಣೋ. ಅವರು ನನ್ನ ಮಡ್ಲಿಗೆ ಬಂದ್ಮೇಲೆ ನೀನು ನನ್ನ ಹೃದಯದಲ್ಲಿ ಜನ್ಮ ತಾಳಿದ್ದು, ಜನ್ಮ ತಾಳಿದ್ದು.
ಈಗ ಮಾತಾಡೋಕೆ ನಿನ್ ಮನಸ್ಸಾದ್ರೂ ಹೇಗ್ ಒಪ್ಪುತ್ತೋ, ಹೇಗ್ ಒಪ್ತೋ?
ಹೌದು ಹೌದು, ಇವತ್ತು ನೀನು ತಂದೆ ತಾಯಿ ಎತ್ತರಕ್ಕೆ ಬೆಳೆದು ನಮಗೆ ಸರಿಯಾದ ಪಾಠ ಕಲಿಸೋ ಮಟ್ಟಕ್ಕೆ ಬೆಳೆದು ನಿಂತಿದ್ಯಾ ಆದ್ಮೇಲೆ.
ಬೇಡಪ್ಪ. ಈಗ ಮಾವ ಮತ್ತು ಚೇತನ್ ಹೇಳ್ತಾ ಇರೋ ಮಾತಿನಲ್ಲಿ ತಪ್ಪೇನಿದೆಯಪ್ಪ? ಇಷ್ಟು ವರ್ಷ ನೀವು ಯಾರಿಗೂ ಹೇಳದೆ ನನ್ನನ್ನು ಸಹ ಗುಟ್ಟನ್ನ ಬಿಚ್ಚಿಕೊಡದೆ.
ಇಲ್ಲ ಮಗ, ಇಲ್ಲ ಕಣ.
ಯಾರೋ ಚರಿತ್ರೆ ಹೀನ ಹೆಣ್ಣು ಎಲ್ಲೋ ತಿಪ್ಪೆ ಗುಂಡಿಯಲ್ಲಿ ಹೆತ್ತು ಬಿಸಾಕಿದ ಮಗುವನ್ನ ಎತ್ತುಕೊಂಡು ಬಂದು ಸಾಕಿ ಸಲಹಿದ್ದೀರ.
ನಾನು ಅನಾಥ ಮಗು ಅನ್ನೋದು ಸತ್ರ ತಾನೇ ಅಪ್ಪ.
ನೀನ್ ಅನಾಥನ? ನೀನ್ ಅನಾಥ ಅಲ್ಲ. ಯಾರು ಏನ್ ಬೇಕಾದ್ರೂ ಹೇಳಿ, ನೀನ್ ಅನಾಥ ಅಲ್ಲ. ನೀನ್ ಹೊಟ್ಟೆ ಹುಟ್ಟಿದ ಮಗನಿಗಿಂತಲೂ ಹೆಚ್ಚು. ನೀನ್ ಅನಾಥ ಅಲ್ಲ ಕಂದ, ನೀನ್ ಅನಾಥ ಅಲ್ಲ.
ಏ, ಏ, ಯಾರು ನಿನ್ನಮ್ಮ? ಯಾರು ನಿನ್ನಪ್ಪ? ನೋಡು, ಈ ಭೂಮಿ ಮೇಲೆ ನೀನು ಅದಾವಳಿಂದಲೋ ಜನ್ಮಕ್ಕೆ ಬಂದು ಪ್ರಪಂಚದ ಜ್ಞಾನವನ್ನು ಅರಿತುಕೊಳ್ಳುತ್ತಿರೋ ಆ ಕಾಲದ ಇಲ್ಲಿಯವರೆಗೂ ನಮ್ಮ ಮನೆಯಲ್ಲಿ ಮೂರು ಹೊತ್ತು ಬಿಟ್ಟಿ ಅನ್ನ, ಬಿಟ್ಟಿ ರೊಟ್ಟಿ ಎಲ್ಲವನ್ನು ಬಿಟ್ಟಿಯಾಗಿ ತಿಂದು ಹಬ್ಬ ಹರಿದಿನಗಳು ಬಂದವೆಂದರೆ ನಮ್ಮ ದೊಡ್ಡಲ್ಲೇ ಬೇಕಾದಂತಹ ಬಟ್ಟೆ ಬರತಟ್ಟು ಹೇಗೆ ಕೊಬ್ಬಿದ ಹೋರಿಯಂತೆ ಮೇಲಿದೆಯೋ ಅದನ್ನೆಲ್ಲ ಇಲ್ಲಿಗೆ ನಿಲ್ಲಿಸಿ ಈ ಕ್ಷಣದಿಂದ ನೀನು ನನ್ನ ಹೆತ್ತವರನ್ನ ಅಪ್ಪ ಅಮ್ಮ ತಂದೆ ತಾಯಿಯೊಂದಿಗೆ ತುಟಿ ಬಿಚ್ಚದೆ ಧರಿಸಿರೋ ಬಟ್ಟೆಯಲ್ಲಿಯೇ ಮನೆಯ ತಿರುಗಿ ನೋಡದೆ ಹೋಗ್ತಾ ಇರ್ಬೇಕಷ್ಟೇ, ಹೋಗ್ತಾ ಇರ್ಬೇಕು.
ಯಾರು?